ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas H Rechanna ವಿಶ್. ನಿಮಗೆಲ್ಲರಿಗೂ ನನ್ನ ಕಾಂತಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ರಾಮಾಯಣ ನಮಗೆಲ್ಲ ತಿಳಿದೇ ಇದೆ. ಅದು ನಮಗೆ ಮಹಾನ್ ಗ್ರಂಥ. ರಾಮಾಯಣದಲ್ಲಿ ಹಲವಾರು ಪಾತ್ರಗಳು ನಮಗೆ ಗೊತ್ತೇ ಇದೆ. ಅದರಲ್ಲಿ Urmila Urmila ಬಂದು ರಾಮಾಯಣದಲ್ಲಿ Lakshmana ನ ಮಡದಿ. ಮಿಥಿಲೆಯ ಮಹಾರಾಜ ಜನಕ ಮಹಾರಾಜ ಮತ್ತು ರಾಣಿ ಸುನಯನ ಇವರ ಪುತ್ರಿ. ಸೀತಾಮಾತೆಗೆ ಊರ್ಮಿಳೆ ತಂಗಿ. ಆ್ಯಕ್ಚುಲಿ ಜನಕ ಮಹಾರಾಜನಿಗೆ ಸೀತಾಮಾತೆ ದತ್ತುಪುತ್ರಿ, ಊರ್ಮಿಳೆ ಸ್ವಂತ ಮಗಳು. ಇದು ಊರ್ಮಿಳೆಯ ಇಂಟ್ರೊಡಕ್ಷನ್. ಊರ್ಮಿಳೆಯ ಅಜ್ಞಾತ ಧರ್ಮಯಾತ್ರೆ, ಆಕೆಯ ಮೌನದ ತಪಸ್ಸು, ಊರ್ಮಿಳೆಯ ಹದಿನಾಲ್ಕು ವರ್ಷದ ಪ್ರೀತಿ, ಸೀತೆಯ ಛಾಯೆಯಲ್ಲಿನ ದೀಪ Urmila, UrmilaNidre ಯ ಹಿಂದಿನ ತಪಸ್ವಿನಿ, Urmila ಶಾಂತತೆಯ ಬಲ, ಊರ್ಮಿಳೆಯ ಮೌನದ ಹಿಂದಿರುವ ಆ ಕಣ್ಣೀರು, ಆಕೆಯ ಆತ್ಮತ್ಯಾಗ, ನಿದ್ರೆಯ ರೂಪದಲ್ಲಿ ಆಕೆ ಮಾಡಿದಂತಹ ತಪಸ್ಸು, ಮೌನದ ಹಿಂದೆ ನಗೆಯ ಬೀರುತ್ತಾ ಕಾಲವನ್ನು ಕಳೆದಂತಹ ಊರ್ಮಿಳೆ. ಆಕೆ ಬಗ್ಗೆ ಎಷ್ಟು ವರ್ಣನೆಯನ್ನ ಮಾಡಿದರೂ ಕಡಿಮೆನೇ ಸ್ನೇಹಿತರೆ. ನಾವೆಲ್ಲರೂ ರಾಮಾಯಣದಲ್ಲಿ ಬಹಳ ಮುಖ್ಯವಾಗಿ ಹಲವಾರು ಜನರನ್ನ ನಾವು ನೆನಪು ಮಾಡ್ಕೊಳ್ತೀವಿ, ಸ್ಮರಿಸ್ತೀವಿ. ಆದರೆ ಈ ಊರ್ಮಿಳೆಯ ತ್ಯಾಗ ಅತ್ಯಂತ ಅತ್ಯಂತ ಹಿರಿಯದಾದುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಏನದು ಈ ಊರ್ಮಿಳೆಯ ಮೌನದ ತಪಸ್ಸು ಏನು ಅನ್ನೋದನ್ನ ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಸೀತಾ ಸ್ವಯಂವರದಲ್ಲಿ ಶ್ರೀರಾಮಚಂದ್ರನು ಸ್ವಯಂವರದಲ್ಲಿ ಜಯಶೀಲನಾಗಿ ಸೀತಾಮಾತೆಯನ್ನ ಮದುವೆ ಆಗ್ಲಿಕ್ಕೆ ಅನುಮತಿ ಸಿಗುತ್ತೆ. ಸೀತಾಮಾತೆಯ ಮತ್ತೆ ಶ್ರೀರಾಮಚಂದ್ರನ ಮದುವೆಗೆ ದಶರಥ ಮಹಾರಾಜನು ಮಿಥಿಲೆಗೆ ತನ್ನ ಪರಿವಾರದ ಸಮೇತ ಬರ್ತಾನೆ. ರಾಮನ ಮದುವೆಗೆ ಮಿಥಿಲೆಗೆ ಬಂದಂತಹ Lakshmana ತನ್ನ ಅಣ್ಣನ ಜೊತೆ ಮಿಥಿಲೆಯ ಅರಮನೆಯಲ್ಲಿ ವಾಯುವಿಹಾರ ಮಾಡ್ತಾ ಇರ್ಬೇಕಾದ್ರೆ ಊರ್ಮಿಳೆಯನ್ನ ನೋಡ್ತಾನೆ. ಆಕೆಯ ಸೌಂದರ್ಯ, ಸಹನೆ, ಆಕೆಯ ಗುಣ ನೋಡಿ Lakshmana ಮಾರಿ ಹೋಗ್ತಾನೆ. Raama ಮತ್ತು Seete, Lakshmana ಮೂರು ಜನ ಮಾತನಾಡ್ತಾ ಇರ್ಬೇಕಾದ್ರೆ ಊರ್ಮಿಳೆ ಕದ್ದು ಲಕ್ಷ್ಮಣನನ್ನ ನೋಡ್ತಾಳೆ. ಹಾಗೆಯೇ Lakshmana ಸಹ ಕಿರುನಗೆಯನ್ನ ಬೀರುತ್ತಾ ಕಣ್ಣಂಚಲ್ಲಿ ಊರ್ಮಿಳೆಯನ್ನ ನೋಡ್ತಾನೆ. ಇವರ ಇಬ್ಬರ ಮನಸ್ಸಲ್ಲೂ ಅಗಾಧವಾದ ಅಪಾರವಾದ ಪ್ರೀತಿ ಚಿಗುರು ಒಡೆದಿರುತ್ತೆ. ಇವರಿಬ್ಬರ ಪ್ರೀತಿ ಪಿಸುಮಾತಲ್ಲಿ, ಕಣ್ಸನ್ನೆಯಲ್ಲಿ ಆ ಒಂದು ಮದುವೆಯ ಅಂಗಳದಲ್ಲಿ ನಡೀತಾನೇ ಇರುತ್ತೆ. ಇದನ್ನ ವರ್ಣಿಸೋದಕ್ಕೆ ಆಗದೆ ಇರುವಷ್ಟು ಒಬ್ಬರ ಮನಸ್ಸಲ್ಲಿ ಒಬ್ಬರಿಗೆ ಪ್ರೀತಿ ನೆಲೆಯೂರಿರುತ್ತೆ. ಈ ಪ್ರೀತಿಯನ್ನ ಒಬ್ಬರಿಗೊಬ್ಬರು ಅಲ್ಲಿ ಅರಮನೆಯ ಉದ್ಯಾನವನದಲ್ಲಿ, ಅರಮನೆಯಲ್ಲಿ ಓಡಾಡ್ತಾ ಒಬ್ಬರಿಗೊಬ್ರು ಅದನ್ನ ಹೇಳ್ಕೊಳ್ತಾರೆ. ಈ ವಿಷಯವನ್ನ ದೊಡ್ಡವ್ರಿಗೆ ತಲುಪಿಸ್ಬೇಕು. ಹಾಗಾಗಿ ಊರ್ಮಿಳೆ ತನ್ನ ಅಕ್ಕ ಸೀತೆಗೆ ಈ ವಿಚಾರವನ್ನ ಹೇಳ್ತಾಳೆ. Seete ಮತ್ತೆ Urmila ಈ ವಿಷಯವನ್ನ ತೆಗೆದುಕೊಂಡೋಗಿ ಜನಕ ಮಹಾರಾಜನಿಗೆ ತಿಳಿಸ್ತಾರೆ. ಜನಕ ಮಹಾರಾಜ ದಶರಥನ ಜೊತೆ ಮಾತುಕತೆಯನ್ನ ಮಾಡಿ Urmila ಮತ್ತು ಲಕ್ಷ್ಮಣರ ಮದುವೆಗೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಊರ್ಮಿಳೆ ತನ್ನ ಮದುವೆಗೆ ಒಪ್ಪಿಗೆ ಸಿಕ್ಕಿತು ಅನ್ನೋ ಸಂತೋಷದಲ್ಲಿ ಅರಮನೆ ತುಂಬಾ ಖುಷಿಯಾಗಿ ಓಡಾಡಿಕೊಂಡು ಇರ್ತಾಳೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಊರ್ಮಿಳೆ ಮತ್ತು Lakshmana ಇವರ ಮಧ್ಯ ಮೂಡಿದಂತಹ ಅಪಾರವಾದ ನಿಷ್ಕಲ್ಮಶವಾದ ಪ್ರೀತಿಯನ್ನ ತಿಳಿಸ್ಲಿಕ್ಕೆ. ಯಾಕೆ ಅಂದ್ರೆ ಮುಂದೆ ಏನಾಗುತ್ತೆ ಈ ಪ್ರೀತಿಗೆ ಅನ್ನೋದನ್ನ ತಿಳಿಸಕ್ಕೋಸ್ಕರ ಇದನ್ನ ಇಷ್ಟೊಂದು ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ ಅಷ್ಟೆ. ಆದರೆ ಲಕ್ಷ್ಮಣನಿಗಿಂತ ಮೊದಲು ಸಂಪ್ರದಾಯದ ಪ್ರಕಾರ ಭರತ ದೊಡ್ಡವನು, ಭರತನಿಗೆ ಮದುವೆ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಜನಕ ಮಹಾರಾಜ ಮತ್ತೆ ದಶರಥ ಮಾತುಕತೆಯನ್ನ ಮಾಡ್ತಾರೆ. ಆ ಮಾತುಕತೆಯ ಪ್ರಕಾರ ಜನಕರಾಜನ ಕಿರಿಯ ತಮ್ಮ ಕುಶಧ್ವಜನ ಪುತ್ರಿಯರು ಮಾಂಡವಿ ಮತ್ತೆ ಶ್ರುತಕೀರ್ತಿ, ಇವರು ಇಬ್ಬರನ್ನ ದಶರಥನ ಪುತ್ರರಾದ ಭರತ ಮತ್ತೆ ಶತ್ರುಘ್ನರಿಗೆ ಮದುವೆ ಮಾಡಲು ನಿರ್ಧಾರ ಮಾಡ್ತಾರೆ. ಹಾಗಾಗಿ ರಾಮನಿಗೆ Seete, ಲಕ್ಷ್ಮಣನಿಗೆ Urmila, ಭರತನಿಗೆ ಮಾಂಡವಿ, ಶತ್ರುಘ್ನನಿಗೆ ಶ್ರುತಕೀರ್ತಿ, ಈ ನಾಲ್ಕು ಜನ ಸಹೋದರಿಯರು, ನಾಲ್ಕು ಜನ ಅಣ್ಣ ತಮ್ಮಂದಿರು. ಅಂದ್ರೆ ಮಿಥಿಲೆಯ ನಾಲ್ಕು ಜನ ಜನಕ ಮಹಾರಾಜನ ಪುತ್ರಿಯರು. ಜನಕ ಮಹಾರಾಜನ ಪುತ್ರಿಯರಿಬ್ರು, ಅವನ ತಮ್ಮ ಕುಶಧ್ವಜನ ಪುತ್ರಿಯರು ಇಬ್ರು, ನಾಲ್ಕು ಜನ ಪುತ್ರಿಯರು ನಾಲ್ಕು ಜನ ಸಹೋದರರನ್ನ ಮದುವೆ ಆಗ್ತಾರೆ ಸ್ನೇಹಿತರೆ. ಇದು ರಾಮಾಯಣದಲ್ಲಿ ಬರ್ತಕ್ಕಂಥ ಇತಿಹಾಸ. ಮಿಥಿಲಾ ನಗರದಲ್ಲಿ ಚತುರ್ವಿವಾಹ ಮಹಾ ಉತ್ಸವವನ್ನ ಹೂವಿನ ತಳಿರು ತೋರಣಗಳಿಂದ ಅಲಂಕಾರ ಮಾಡಿರ್ತಾರೆ. ಆ ವೇದ ಘೋಷ ಮೊಳಗಿರುತ್ತೆ. ಜನರು ಪಲ್ಲಕ್ಕಿಯಲ್ಲಿ ಸಂಗೀತ ನೃತ್ಯದೊಂದಿಗೆ ಮೆರವಣಿಗೆಯನ್ನ ಮಾಡ್ತಾರೆ. ನಾಲ್ಕು ವಿವಾಹಗಳು ಒಂದೇ ವೇದಿಕೆಯಲ್ಲಿ ಮಹಾ ವೈಭವದಿಂದ ನಡೆಯುತ್ತೆ. Raama ತನ್ನ ಧರ್ಮಬದ್ಧತೆಯೊಂದಿಗೆ ಸೀತೆಯನ್ನ ಕೈ ಹಿಡಿದ್ರೆ, Lakshmana ಮೌನ ಸಹಜವಾದ ಊರ್ಮಿಳೆಯ ಜೊತೆಗೆ ಭರತ ಶಾಂತ ಸ್ವಭಾವದ ಮಾಂಡವಿಯನ್ನ ಗೌರವ ಭಾವದಿಂದ, ಶತ್ರುಘ್ನ ವಿನಯದ ಶ್ರುತಕೀರ್ತಿಯನ್ನ ನಗುಮೊಗದಿಂದ ಎಲ್ರೂ ಮದುವೆ ಆಗ್ತಾರೆ. ಮದುವೆಯ ನಂತರ ದಶರಥ ಮಹಾರಾಜ ಪುತ್ರರು ಮತ್ತು ತನ್ನ ಸೊಸೆಯಿಂದರು ಪರಿವಾರದೊಂದಿಗೆ ಮಿಥಿಲೆಯಿಂದ ಕೋಸಲ ತನ್ನ ಸಾಮ್ರಾಜ್ಯಕ್ಕೆ ಬರ್ತಾನೆ ಸ್ನೇಹಿತರೆ. ಇದು ಊರ್ಮಿಳೆಯ ಮಿಥಿಲೆಯಿಂದ ಕೋಸಲ ಸಾಮ್ರಾಜ್ಯಕ್ಕೆ ಹೇಗೆ ಬಂದ್ಲು ಅನ್ನೋದು ಒಂದು ಸಣ್ಣ ಇಂಟ್ರೊಡಕ್ಷನ್ ಅಷ್ಟೆ. ಅಲ್ಲಿಗೆ ಬರ್ತಾರೆ. ಅದಾದ ನಂತರದಲ್ಲಿ ಕೈಕೇಯಿಯ ದಾಸಿಯಾದಂತಹ Mantare ಯ ಮೋಹದ ಮಾತಿನಿಂದ ಪ್ರೇರೇಪಿತಳಾಗಿ ಕೈಕೇಯಿ ಮನಸ್ಥಿತಿ ಬದಲಾಗುತ್ತೆ. ಕೈಕೇಯಿ ಒತ್ತಾಯ ಮಾಡೋದು ಬದಲಾಗಿ ರಾಮನನ್ನು ಕಾಡಿಗೆ ಕಳಿಸಿ ಭರತನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತೇಳಿ ದಶರಥ ಮಹಾರಾಜನ ವರಗಳನ್ನ ಕೊಡೋ ತರ ಕೇಳ್ಕೊಳ್ಳೋದು. ಅದಾದ ನಂತರದಲ್ಲಿ Raama ಕಾಡಿಗೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ತಾನೆ. ಇದೆಲ್ಲ ನಮಗ್ ಗೊತ್ತೇ ಇದೆ ಸ್ನೇಹಿತರೆ. ಇದರಂತೆ ಕೊಟ್ಟ ಮಾತಿಗೆ ದಶರಥನು ಭರತನನ್ನ ರಾಜನನ್ನಾಗಿ ಮಾಡಲು ನಿರ್ಧರಿಸಿ ರಾಮನನ್ನ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಲು ಒಪ್ಕೋತಾನೆ. Raama Seete ಕಾಡಿಗೆ ಹೋಗಲು ನಿರ್ಧರಿಸಿದಾಗ Lakshmana ಸಹ ಜೊತೆಯಲ್ಲಿ ಹೋಗಲು ನಿರ್ಧಾರ ಮಾಡ್ತಾನೆ. ಆಗಷ್ಟೇ ಮದುವೆ ಆಗಿದೆ. Lakshmana ನ ಜೊತೆ ಊರ್ಮಿಳೆ ಸಹ ಕಾಡಿಗೆ ಬರೋದಾಗಿ ಹೇಳ್ತಾರೆ. ಆದ್ರೆ Lakshmana ನನ್ನ ತಂದೆ ತಾಯಿ ಮತ್ತೆ ಸಹೋದರ ಅವರ ಪತ್ನಿಯರು ಅವ್ರ ಜೊತೆ ನೀನು ಮಾರ್ಗದರ್ಶನ ಮಾಡಿಕೊಂಡು ಇಲ್ಲೇ ಇರಬೇಕು ಅಂತ ಹೇಳಿ ಊರ್ಮಿಳೆಯನ್ನ ಅಲ್ಲೇ ಇರೋದಕ್ಕೆ ಒಪ್ಪಿಸಿ Lakshmana Raama ಮತ್ತು Seete ಜೊತೆ ಕಾಡಿಗೆ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. Raama, Lakshmana, Seete ಕಾಡಿಗೆ ವನವಾಸಕ್ಕೆ ಹೋದ್ರು. ಆದ್ರೆ ಇಲ್ಲಿ ಅರಮನೆಯಲ್ಲಿ ಊರ್ಮಿಳೆ ಒಬ್ಬಂಟಿಯಾಗಿ ತನ್ನ ಗಂಡ ಇಲ್ಲದೆ ಇರತಕ್ಕಂಥ ವೇದನೆ ಜೊತೆಗೆ ಕಣ್ಣೀರು, ಮೌನ ಅದೆಲ್ಲವನ್ನು ಮರೆಮಾಚಿ ನಗುಮೊಗದೊಂದಿಗೆ ತನ್ನ ಜವಾಬ್ದಾರಿಗಳೆಲ್ಲವನ್ನ ನಿಭಾಯಿಸ್ತಾ ಇದ್ದಾಳೆ ಎಲ್ಲರ ಮನೆಯಲ್ಲಿ. ಅದೇ ಸಮಯದಲ್ಲಿ ಭರತ ತನ್ನ ಅಣ್ಣನ ಪಾದುಕೆಗಳನ್ನ ಸಿಂಹಾಸನದ ಮೇಲಿರಿಸಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಅದೆಲ್ಲ ನಮಗೆ ತಿಳಿದೇ ಇದೆ. ಇಲ್ಲಿ ಕಾಡಿಗೆ ಹೋಗಿ ಕಾಡಲ್ಲಿ ವನವಾಸದಲ್ಲಿ Raama, Lakshmana, Seete ಇದ್ದಾರೆ. ಆಯಾಸ ಆದಂತಹ ಸೀತಾಮಾತೆ ನಿದ್ರೆಗೆ ಜಾರ್ತಾರೆ. Raama ನಿದ್ರೆಗೆ ಜಾರಬೇಕು, ಆದ್ರೆ Lakshmana ನಿದ್ರೆ ಮಾಡೋಲ್ಲ. ತನ್ನ ಅಣ್ಣ ಮತ್ತು ಅತ್ತಿಗೆ ಇವರ ಸೇವೆ ಅವರಿಗೆ ಕಾವಲಾಗಿರ್ಬೇಕು, ಕಾಡು ಮೊದಲೇ ಅವ್ರನ್ನ ಕಾವಲು ಕಾಯ್ಬೇಕು ಅಂತ ಹೇಳಿ ನಿದ್ರಾದೇವಿಯಲ್ಲಿ ತಪಸ್ಸನ್ನ ಮಾಡಿ ನಿದ್ರಾದೇವಿಯನ್ನ ಕೇಳ್ಕೊಳ್ತಾನೆ. ನಾನು ಈ ಹದಿನಾಲ್ಕು ವರ್ಷ ನನ್ನ Raama ಮತ್ತು ಸೀತಾ ಮಾತೆ ಕಾವಲುಗಾರನಾಗಿ ಇವ್ರ ಸೇವೆಯನ್ನ ಮಾಡಬೇಕು, ಹಾಗಾಗಿ ನನಗೆ ನಿದ್ರೆ ಬರದೇ ಇರೋ ಹಾಗೆ ಅನುಗ್ರಹಿಸು ಅಂತ ಕೇಳ್ಕೊಳ್ತಾನೆ. ಆಗ ನಿದ್ರಾದೇವಿ ಹೇಳ್ತಾರೆ, ನೀನು ಮನುಜ ರೂಪದಲ್ಲಿ ಜನಿಸಿದೀಯಾ, ಮನುಜನಿಗೆ ಸಹಜವಾಗಿ ನಿದ್ರೆ ಅನ್ನೋದು ಬೇಕೇ ಬೇಕು, ಹಾಗಾಗಿ ಅದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅಂತ ನಿದ್ರಾದೇವಿ Lakshmana ನಿಗೆ ಹೇಳ್ತಾರೆ. ಆಗ Lakshmana ಏನಾದರೂ ಅದಕ್ಕೊಂದು ಪರಿಹಾರ, ಆಲ್ಟರ್ನೇಟಿವ್ ಹುಡುಕಿ ನನಗೆ ಅವರ ಸೇವೆಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾನೆ. Lakshmana ಈ ರೀತಿ ನಿದ್ರಾದೇವಿಯನ್ನ ಬೇಡಿಕೊಂಡಾಗ ನಿದ್ರಾದೇವಿ ನಿನ್ನ ಬದಲಾಗಿ ಯಾರಾದರೂ ನಿನ್ನ ನಿದ್ರೆಯನ್ನ ಮಾಡಿದರೆ ನಾನು ಇದನ್ನ ಅನುಗ್ರಹ ಕೊಡ್ಬೋದು ಅಂತ ಹೇಳ್ತಾರೆ. ಆಗ Lakshmana ನನ್ನ ಬದಲಾಗಿ ನನ್ನ ಮಡದಿ ಊರ್ಮಿಳ ನನ್ನ ನಿದ್ರೆಯನ್ನ ಮಾಡ್ತಾಳೆ ಅಂತ ಹೇಳ್ತಾರೆ. ಆಗ ನಿದ್ರಾದೇವಿ ತಥಾಸ್ತು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಊರ್ಮಿಳೆಗೆ ತಿಳಿಸ್ತಾರೆ. ಊರ್ಮಿಳ ಆಧ್ಯಾತ್ಮಿಕವಾಗಿ ಹದಿನಾಲ್ಕು ವರ್ಷಗಳ ಕಾಲ ತಪಸ್ಸು ಧ್ಯಾನಗಳ ಮೂಲಕ ತನ್ನ ಗಂಡನ ನಿದ್ರೆ, Lakshmana ನ ನಿದ್ರೆಯನ್ನು ಸೇರಿಸಿ ನಿದ್ರೆ ಮಾಡ್ತಾಳೆ. ಇಲ್ಲಿ ತನ್ನ ಗಂಡನಿಗೆ Raama ಮತ್ತು Seete ಯರ ಸೇವೆಯನ್ನ ಮಾಡ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತಾಳೆ ಸ್ನೇಹಿತರೆ. ಇದೆಂಥ ತ್ಯಾಗ! ಈ ಒಂದು ಭಾಗ ಇದೆಯಲ್ಲ ಸ್ನೇಹಿತರೆ ರಾಮಾಯಣದಲ್ಲಿ, ಇದನ್ನ ಹಲವಾರು ಜನ ಹಲವಾರು ಬಗೆಯಲ್ಲಿ ವರ್ಣನೆಯನ್ನ ಮಾಡಿದ್ದಾರೆ. ಇದು ಮಹತ್ತರವಾದಂತಹ ವಿಷಯ. ಒಂದು ದಂತಕಥೆಯ ಪ್ರಕಾರ Urmila ನಿದ್ರಾ ಅಂತ ಒಂದು ಬಹಳ ಹೆಸರುವಾಸಿಯಾದಂತಹ ವಿಷಯವಾಗಿದೆ. ಆಕೆಯ ತ್ಯಾಗದ ಒಂದು ಅಂಶ ಇದು. ಈ ಹದಿನಾಲ್ಕು ವರ್ಷಗಳ ವನವಾಸವನ್ನ ಮುಗಿಸಿ ನಂತರ ತನ್ನ ಅಣ್ಣ ಅತ್ತಿಗೆ ಜೊತೆ Lakshmana ಅರಮನೆಗೆ ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಹೋಗಿ Lakshmana ನಿದ್ರೆಯಲ್ಲಿ ಇದ್ದಂತಹ ಊರ್ಮಿಳೆಯನ್ನ ಎಬ್ಬಿಸಿ ಅವಳು ಮಾಡಿದಂತಹ ತ್ಯಾಗಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿ ರಾಮನ ಪಟ್ಟಾಭಿಷೇಕವನ್ನ ನೀನು ಹೋಗಿ ನೋಡು ಅಂತ ಹೇಳಿ ಅನುವು ಮಾಡಿಕೊಡ್ತಾನೆ ಸ್ನೇಹಿತರೆ. ನಾನು ಶುರುವಿನಲ್ಲಿಯೇ ಊರ್ಮಿಳೆಯ ತಪಸ್ಸು, ಆಕೆಯ ಧರ್ಮ ರಕ್ಷಣೆಯ ತ್ಯಾಗ, ಅಜ್ಞಾತವಾಸ, ಆ ಮೌನದ ತಪಸ್ಸು ಅಂತ ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆಕೆ ಮಾಡಿದಂತಹ ತ್ಯಾಗ, ಕರ್ತವ್ಯ, ಪತ್ನಿಯಾಗಿ ರಾಜಕುಮಾರಿಯಾಗಿ ಆಕೆ ಮಾಡಿದಂತಹ ತ್ಯಾಗ ಇದೆಯಲ್ಲ, ಅದು ನಾವ್ಯಾರು ಯಾವತ್ತಿಗೂ ಮರೀಲಿಕ್ಕೆ ಆಗದೆ ಇರತಕ್ಕಂತಹ ವಿಷಯ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ, ನಾವೆಲ್ಲರೂ Lakshmana ನನ್ನ ಹೊಗಳುತ್ತೇವೆ, ತನ್ನ ಅಣ್ಣನಿಗಾಗಿ ಕಾಡಿಗೆ ಅಣ್ಣನ ಜೊತೆ ಹೋದ ಅಂತ ಹೇಳಿ. ಆ ಅಣ್ಣನ ಜೊತೆ ಹೋಗಿ Lakshmana ತನ್ನ ಸೇವೆಯನ್ನ ನಿರರ್ಗಳವಾಗಿ ಮಾಡೋದಕ್ಕೆ ಬಹು ಮುಖ್ಯ ಕಾರಣ ಊರ್ಮಿಳ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆಯೇ ಹೊಸದಾಗಿ ಮದುವೆ ಆಗಿರ್ತಕ್ಕಂತಹ ತನ್ನ ಪತಿಯನ್ನ ಮನಸ್ಸಿನಲ್ಲಿ ನೋವು ಸಂಕಟ ಇದ್ದೇ ಇರುತ್ತೆ. ಆ ತ್ಯಾಗದ ಪ್ರತೀಕ ಇದೆಯಲ್ಲ, ಹದಿನಾಲ್ಕು ವರ್ಷಗಳ ವನವಾಸ ಇವ್ರೇನ್ ಮಾಡಿದ್ರು ಕಾಡಿನಲ್ಲಿ, ಈಕೆ ಅರಮನೆಯಲ್ಲೇ ಇದ್ದುಕೊಂಡು ತಾನೂ ಸಹ ವನವಾಸವನ್ನ ಮಾಡಿದಾಗೆ ಆಗುತ್ತೆ. ಆಕೆ ಮಾಡಿದಂತಹ ತ್ಯಾಗ, ಪ್ರೀತಿ, ಆ ನಿಷ್ಕಲ್ಮಶವಾದ ಸೇವೆಗೆ ಯಾವತ್ತೂ ಸಹ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನನ್ನ ಪ್ರಕಾರ ನಾವೇನು ಸೀತಾಮಾತೆಯನ್ನ ಪೂಜಿಸ್ತೀವಿ, ಇದ್ ಮಾಡ್ತೀವಿ, ಊರ್ಮಿಳೆ ಸಹ ಅಷ್ಟೇ ರೀತಿಯಲ್ಲಿ ಪೂಜೆಗೆ ಅರ್ಹರಾದವರು ಅನ್ನೋದು ನನ್ನ ಅಭಿಪ್ರಾಯ. ಇಂದಿನ ಈ ರಾಮಾಯಣದಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ತಗೊಂಡ್ರೆ ಊರ್ಮಿಳೆಯಂತಹ ಎಷ್ಟೋ ಜನಗಳು ತಾಯಿಯಾಗಿ, ಮಡದಿಯಾಗಿ ಅವರ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಎಷ್ಟೋ ಜನ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಅವರ ಹಿಂದೆ ಈ ತರ Urmila ತರ ಇರ್ತಕ್ಕಂತಹ, ಹಿಂದೆ ಯಾರಿಗೂ ಕಾಣದೇ ಇರತಕ್ಕಂತಹ ತ್ಯಾಗ, ಸೇವೆ ಎಲ್ಲವನ್ನ ಮಾಡಿರ್ತಕ್ಕಂತಹ ಎಷ್ಟೋ ಮಂದಿ ಜನಗಳು ಇವತ್ತು ಸಹ ಇದ್ದಾರೆ. ಹಾಗಾಗಿ ಈ ಊರ್ಮಿಳೆ ಅಂತಕ್ಕಂಥವರು ನನ್ನ ಪ್ರಕಾರ ರಾಮಾಯಣದಲ್ಲಿ ಬಹಳ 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 ಮಹತ್ತರವಾದಂತಹ ಒಂದು ವ್ಯಕ್ತಿತ್ವ ಅಂತ ನನಗೆ ಮನಸ್ಫೂರ್ತಿಯಾಗಿ ಅನ್ನಿಸ್ತದೆ ಸ್ನೇಹಿತರೆ. ಯಾರೆಲ್ಲ ಈ ತರ ತ್ಯಾಗ ಪ್ರತೀಕಗಳಿಗೆ ಮಾಡ್ತಾ ಇದ್ದಾರೋ ಅವರು ಎಲ್ಲರಿಗೂ ಈ ಊರ್ಮಿಳೆಯ ತರಹನೇ ನನ್ನ ಕಡೆಯಿಂದ ಒಂದು ಧನ್ಯವಾದ. ನಾನು ಕೆಲವು ನಿಮಿಷಗಳಲ್ಲಿ ಊರ್ಮಿಳೆಯ ತ್ಯಾಗದ ಮಹತ್ವವನ್ನ ಪುಟ್ಟದಾಗಿ, ಚಿಕ್ಕದಾಗಿ, ಚೊಕ್ಕವಾಗಿ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಒಂದು ಊರ್ಮಿಳೆಯ ತ್ಯಾಗದ ಕಥೆಗೆ ಮೌನದ ತಪಸ್ಸು ಅಂತ ಒಂದು ಶೀರ್ಷಿಕೆಯನ್ನ ಕೊಟ್ಟಿದ್ದೀನಿ. ಈ ಉರ್ಮಿಳೆಯ ಅಜ್ಞಾತ ಧರ್ಮಯಾತ್ರೆಯನ್ನ ಈ ಮೌನದ ತಪಸ್ಸಿನಲ್ಲಿ ನಿಮಗೆ ಆದಷ್ಟು ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದು ಇವತ್ತಿನ ವಿಷಯ ಆಗಿತ್ತು ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಬೇರೆ ವಿಷಯದ ಜೊತೆ ತಮ್ಮನ್ನ ಭೇಟಿ ಮಾಡ್ತೀನಿ. ಯಾರೆಲ್ಲ ನನ್ನ ಕಾಂತಿ ಕ್ರಿಯೇಷನ್ಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. Thank you, ಧನ್ಯವಾದ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ.